ಹಲೋ ಎಲ್ಲರಿಗೂ ನಮಸ್ಕಾರ. ಇವತ್ತು ನಾವು ಶಿವಮೊಗ್ಗದಿಂದ 10 ಕಿಲೋಮೀಟ್ರ್ ಹತ್ತಿರ ಇರುವಂಥ ಮೃಗಾಲಯಕ್ಕೆ ಬಂದಿದ್ದೀವಿ. ಸೊ ಇದು ತಾವರೆಕೊಪ್ಪದಲ್ಲಿದೆ. ಸೊ ಇದು ಎಂಟ್ರೆನ್ಸು. ಎಂಟ್ರೆನ್ಸಲ್ಲಿ ಹೋಗಾದ ನಂತರ ನಾವು ಇಲ್ಲಿ ಪಾರ್ಕಿಂಗ್ ಲಾಟಿಗೆ ಒಂದು ಟಿಕೆಟನ್ನು ತೊಗೋಬೇಕಾಗತ್ತೆ. ಇಲ್ಲಿ ನಾವು ಕಾರ್ ತೊಗೊಂಡು ಹೋಗಿದ್ವಿ.
ಫೋನ್ಪೇ ಉಂಟಾ?
ಇಲ್ಲಿ 70 ರುಪೀಸ್ ಪೇ ಮಾಡಬೇಕಿತ್ತು. So according to car wise ನಾವಿಲ್ಲಿ ಪೇ ಮಾಡ್ಬೋದು.
O, cash ಇಲ್ಲ ನನ್ನ ನೋಡಿರಿ, ಕ್ಯಾಶ್ ಇಲ್ಲ.
ಇಲ್ಲಿ ಎಂಟ್ರೆನ್ಸಲ್ಲಿ ನಮಗೆ ಆನ್ಲೈನ್ ಪೇಮೆಂಟ್ ಇಲ್ಲ, ಸೊ ಕ್ಯಾಶನ್ನೇ ಪೇ ಮಾಡಬೇಕಾಗತ್ತೆ.
ಇಲ್ಲ ಮಾರ್ರೆ.
ಸೊ ನಾವು ಕ್ಯಾಶ್ ತಂದಿರಲಿಲ್ಲ, ಸೊ ಹಾಗಾಗಿ ನಾವು ಅಲ್ಲಿ ಟಿಕೆಟ್ ಸೆಕ್ಟರಲ್ಲಿ ಕೊಡ್ತಾಯಿದ್ದೀವಿ. ಸೊ ಇದು ಟಿಕೆಟ್ ಸೆಂಟರು. ಸೊ ನಾವೀಗ ಟಿಕೆಟ್ ತೊಗೊಂಡಾದ್ರೆ ನಾವು ಕ್ಯೂವಲ್ಲಿ ನಿಂತಿದ್ದೀವಿ. ಸೊ ಇದು ನೋಡ್ಬೋದು ನೀವು ಕ್ಯೂ. ಇಲ್ಲಿ ನಾವು ಸಫಾರಿಗೆ ಅಂತ ಕ್ಯೂವಲ್ಲಿ ನಿಂತಿದ್ದೀವಿ. ನಾವು ಝೂಗೆ ಮತ್ತು ಸಫಾರಿಗೆ ಎರಡಕ್ಕಂತೂ ಟಿಕೆಟ್ ಪರ್ಚೇಸ್ ಮಾಡಿದ್ದೀವಿ. ಸೊ ನೀವು ಅಕಾರ್ಡಿಂಗ್ ಟು ಏಜ್ ವೈಸು ಇಲ್ಲಿ ಪ್ರೈಸಸ್ ಇರುತ್ತೆ, ನೀವು ಅದನ್ನು ನೋಡ್ಕೊಂಡು ತೊಗೋಬೋದು. ಅದು ನಾನು ನೋಟಿಸನ್ನು ನಾನು ನಿಮಗೆ ಹಾಕಿದ್ದೀನಿ, ಇಲ್ಲಿ ನೋಡ್ಬೋದು ನೀವು. ಸೊ ಇದು ನೋಡಿ ಬಸ್ಸು ಈಗ ನಮ್ಮನ್ನು ಇದನ್ನು ಪಿಕಪ್ ಮಾಡಲಿಕ್ಕೆ ಬಂದಿದೆ ಬಸ್ಸು. ಸೊ ಇಲ್ಲಿ ಯಾವ್ಯಾವ ಥರ ಪ್ರಾಣಿಗಳಿವೆ ಅದರದ್ದೆಲ್ಲ ಏನು ಮಾಹಿತಿಗಳನ್ನೆಲ್ಲ ಇಲ್ಲಿ ಬೋರ್ಡಲ್ಲಿ ಹಾಕಿದ್ದಾರೆ. ನಾನು ಕೆಲವೊಂದು ಕವರ್ ಮಾಡಿದ್ದೀನಿ. ಸೊ ನೋಡ್ಬೋದು, ಇದು ನಮ್ಮ ಬಸ್ಸು, ಇದು ನಮ್ಗೆ ಕರ್ಕೊಂಡು ಹೋಗ್ಲಿಕ್ಕೆ ಬಂದಿದೆ. ಸೊ ನಮ್ಮದು ಈಗ ಸಫಾರಿ ಸ್ಟಾರ್ಟ್ ಮಾಡಿದರು. ಸೊ ನಾವು ಫಸ್ಟ್ ಹೋದಾಗ ತುಂಬ ಸೆಕ್ಷನ್ಸ್ಗಳಿವೆ. ಅಲ್ಲೊಂದು ಹುಲಿಗಳಿಗೆ ಬೇರೆ, ಹಾಗೂ ಕಾಡುಕೋಣಗಳಿಗೆ ಬೇರೆ, ಸಿಂಹಗಳಿಗೆ ಬೇರೆ, ಆಮೇಲೆ ಜಿಂಕೆಗಳಿಗೆ. ಜಿಂಕೆ ಅಂತೂ ತುಂಬ ವಿಧಗಳಿವೆ ಇಲ್ಲಿ. ನಾನಂತೂ ಯಾವತ್ತೂ ನೋಡಿಲ್ಲ ಅಷ್ಟೆಲ್ಲ ವಿಧಗಳಿವೆ ಅಂತ. ಮತ್ತು ನನಗೆ ಒಂದು ತುಂಬ ಇಷ್ಟವಾಗಿದೆ ಅಂತಂದು ಹೇಳಿದ್ರೆ, ನಾನು ನನ್ನ ಹತ್ತಿರದಲ್ಲಿ ನಾನು ಸಿಂಹವನ್ನು ನೋಡಿದ್ದು. ನಾನು ನನ್ನ ತುಂಬ ಹತ್ತಿರದಲ್ಲಿ ನೋಡಿದ್ದೀನಿ. ಸೊ ನನ್ನ ಇದು ವೀಡಿಯೋ ಎಂಡಲ್ಲಿ ಅದನ್ನು ಹಾಕಿದ್ದೀನಿ, ಆಯಿತಾ. ನಾನಂದರೆ ನಾನು ಕೂತ್ಕೊಂಡಿದ್ದ ಸೀಟ್ ಕೆಳಗಡೆನೇ ಸಿಂಹ ಇತ್ತು. ಸೊ ಅದು ನಾನು ತುಂಬ ಝೂಮಲ್ಲಿ ತೆಗೆದಿದ್ದೀನಿ. ಅದು ಯಾರು ನೋಡಿಲ್ಲ ಸಿಂಹನ ಹತ್ತಿರದಿಂದ, ನನ್ನ ವೀಡಿಯೋದಲ್ಲಿ ನೀವು ಚೆನ್ನಾಗಿ ನೋಡ್ಬೋದು. ಸೊ ನನ್ನ ವೀಡಿಯೋ ಎಂಡಲ್ಲಿ ನಾನು ಕಾಣಿಸಿದ್ದೀನಿ ಹೇಗೆ ಕಾಣುತ್ತೆ ಅಂತ ಸಿಂಹ, ನೀವು ನೋಡಿ ಆಯಿತಾ. ಇಲ್ಲಿ ನೋಡಿ ತುಂಬ ಜಿಂಕೆಗಳ ವಿಧಗಳಿವೆ. ನಾನು ಚುಕ್ಕೆ ಜಿಂಕೆಗಳು ಮತ್ತು ಕೃಷ್ಣ ಮೃಗ ಮಾತ್ರ ನೋಡಿದ್ದೆ. ಬಟ್ ಇಲ್ಲಿ ಹತ್ತತ್ರ ಒಂದು 20 ವಿಧಗಳ ಜಿಂಕೆ ಕಾಣಿಸಿದ್ರು ನಮಗೆ. ಸೊ ತುಂಬ ಚೆನ್ನಾಗಿದೆ. ಇದು ಒಂದೊಂದು ವಿಧನ ಝೂವಲ್ಲೂ ಇಟ್ಟಿದ್ದಾರೆ. ನಾನು ಝೂವಲ್ಲೂ ಕಾಣಿಸ್ತೀನಿ ಆಯಿತಾ. ಅದು ಮುಂದಿನ ಭಾಗದಲ್ಲಿ ನಾನು ಹೇಳ್ತಾ ಇದ್ದೀನಿ ಯಾವ್ಯಾವ ಥರ ಜಿಂಕೆಗಳಿದೆ ಅಂತ. ನಾವಂತೂ ತುಂಬ ಎಕ್ಸೈಟ್ಮೆಂಟಲ್ಲಿ ನಮ್ಮ ಜೀಪಲ್ಲಿರೋರೆಲ್ಲ ಕೂಗಾಡ್ತಾಯಿದ್ರು ನೋಡಿಕೊಂಡು ಪ್ರಾಣಿಗಳನ್ನು. ಇಷ್ಟು ಎಂಜಾಯ್ ಮಾಡಿದ್ವಿ ಅಂತ ಹೇಳಿದ್ರೆ. ಇಲ್ಲಿ ನೋಡ್ಬೋದು ನಾವು, ಇಲ್ಲಿ ನೀವು ಇಲ್ಲಿ ಹುಲಿ ಕಾಣಿಸ್ತಾ ಇದೆಯಲ್ಲ, ಇದು ಹುಲಿ. ನಾನು ಹುಲಿ ನೋಡಿದ್ದೀನಿ ಮೊದಲು, ಆದರೆ ಇದು ಹೆಣ್ಣು ಹುಲಿ ಅಂತೆ. ಅವ್ರು ಅನೌನ್ಸ್ ಮಾಡ್ತಾಯಿದ್ರು ನಮ್ಮ ಡ್ರೈವರ್ ಸರು. ಆಮೇಲೆ ಇದು ನೋಡಿ, ಇದು ಗಂಡು ಹುಲಿ ಅಂತೆ. ತುಂಬ ನಾನು ಎಷ್ಟು ಆಗತ್ತೋ ಅಷ್ಟು ಹತ್ತಿರದಿಂದ ಕ್ಯಾಪ್ಚರ್ ಮಾಡ್ಲಿಕ್ಕೆ ಟ್ರೈ ಮಾಡಿದ್ದೆ. ಇದು ನಮ್ಮ ಅಪೋಸಿಟ್ ಸೈಡಲ್ಲಿತ್ತು. ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು ಆಯಿತಾ. ಹಾಗೂ ಕಾಡು ಕೋಣಗಳು ತುಂಬ ವಿಧವಾದಂಥ ಪ್ರಾಣಿಗಳು ನೋಡಿ ನೀವು, ನಾನು ಹೇಳಿದ್ನಲ್ವ ಹತ್ರದಲ್ಲಿಂದ ತೆಗೆದಿದ್ದೆ ಅಂತ. ನಾನು ತುಂಬ ಭಯ ಪಟ್ಬಿಟ್ಟಿದ್ದೆ ಇದನ್ನು ತೆಗೆಯುವಾಗ. ನನಗೆಲ್ಲ ಹೇಳ್ತಾಯಿದ್ರು, ನಿಮ್ಮ ಕ್ಯಾಮ್ರಾ ಬಿದ್ದೋಗ್ಬೋದು, ಮೊಬೈಲ್ ಬಿದ್ದೋಗ್ಬೋದು, ಸರಿಯಾಗಿ ಇಟ್ಕೊಳ್ಳಿ, ಆಮೇಲೆ ಹೆಕ್ಲಿಕ್ಕಾಗಲ್ಲ ಅಂತ. ನಾನು ತುಂಬ ಹೆದರ್ಕೊಂಡು ಹೆದರ್ಕೊಂಡು ತೆಗಿತಾ ಇದ್ದೆ. ಆದರೆ ನನಗೆ ತುಂಬ ಇಷ್ಟ ಆಗಿದೆ ಇದು ಪಿಕ್ಚರ್ ನಾನು ತೆಗೆದಿರೋದು. ನೀವು ನೋಡ್ಬೋದು ಎಷ್ಟು ಕ್ಲಿಯರಾಗಿ ತೆಗೆದಿದ್ದೀನಿ ಅಂತ. ಸೊ ಎಲ್ಲ ಎಕ್ಸೈಟ್ಮೆಂಟಲ್ಲಿ ನಾವು ಕೂಗಾಡ್ತಾ ಇದ್ವಿ. ಇಷ್ಟು ಹತ್ರದಲ್ಲಿ ಇದೆ ಗಂಡು ಸಿಂಹ ಆಯಿತಾ, ಹೆಣ್ಣು ಸಿಂಹನೂ ಇದೆ, ಅದು ಝೂ ಅಲ್ಲಿದೆ. ಸೊ ಇದು ಗಂಡು ಸಿಂಹ ಇನ್ನೂ ಇದೆ ಅಂತೆ, ನಾವು ನಮ್ಗೆ ಕಂಡಿದ್ದು ಎರಡು ಮಾತ್ರ. ಅದಾದ ನಂತರ ಮುಂದೆ ನಾವಂತೂ ಹತ್ರ ಮುಂದೆ ಹೋಗ್ಲಿಕ್ಕೂ ರೆಡಿ ಇರಲಿಲ್ಲ. ನಮ್ಮ ಡ್ರೈವರು ಅಂಕಲ್ ಮೂವ್ ಮಾಡಿದ್ರೆ ನಾವು ಹೇಳ್ತಾ ಇದ್ವಿ, ನಿಲ್ಲಿ ನಿಲ್ಲಿ ನಾವು ಸ್ವಲ್ಪ ನೋಡ್ಕೊಂಡು ಹೋಗ್ತೀವಿ ಅಂತ. ಎಲ್ಲರೂ ಹಂಗೆ ಎಲ್ಲ ನೋಡಿಕೊಂಡು ವೀಡಿಯೋಸ್ ಮಾಡ್ಕೊತಾ ಇದ್ರು. ನೋಡಿ ಎಷ್ಟು ಚೆನ್ನಾಗಿ ಮಲಗಿದೆ ಅಲ್ವಾ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ನನಗೆ ತುಂಬ ಖುಷಿ ಆಯಿತು ನೋಡಿ ಇದನ್ನು ಆಯಿತಾ. ಹಾಗೆ ಇದು ಕಾಡು ಕೋಣ ಅಂತೆ. ಇದರಲ್ಲಿ ಕಾಡು ಕೋಣದಲ್ಲಿ ತುಂಬ ವಿಧ ಕಾಣಿಸೋದು ನೋಡಿ, 2-3 ಟೈಪಿಂದಿದೆ ಕಾಡು ಕೋಣ. ಸೊ ನಿಮಗೆ ಟೈಮ್ ಸಿಕ್ಕಿದ್ರೆ ನೀವು ಹೋಗಿ ಆಯಿತಾ. ನಾನು ಮುಂದಿನ ವೀಡಿಯೋದಲ್ಲಿ ಝೂ ಬಗ್ಗೆ.